ರಾಮಾಚಾರಿಗೆ ಚಾಮಯ್ಯ ಮೇಷ್ಟ್ರು ಹೇಗೋ, ಇಂಡಸ್ಟ್ರಿನಲ್ಲಿ ಇರುವಂತಹ ನೂರಾರು ಜನರಿಗೆ ಚಾಮರಾಜ್ ಮಾಸ್ಟ್ರು ಕೂಡ ಹಾಗೆ.
ಬೆಂಕಿ ಅಂದ್ರೆ ಆ ಬಡತನ, ಬಡತನದ ನೋವು, ಅದನ್ನೆಲ್ಲ ಅನುಭವಿಸ್ಕೊಂಡು ಒಂದು ಹೂವಾಗತ್ತೆ. ಅದರಲ್ಲಿ ಚಾಮರಾಜ್ ಮಾಸ್ಟರ್ ಕೂಡ ಒಬ್ರು.
ಗುರು ಅನ್ನೋದಕ್ಕೆ ಸರಿಯಾದ ಒಂದು ಏನಂತೀವಿ, ಮಾದರಿ ಅಂತ ನಾವೇನು ಹೇಳ್ತೀವಲ್ಲ, ಒಂದು ಮಾಡೆಲ್ ಅಂತ ಏನು ಹೇಳ್ತೀವಲ್ಲ, ಅದರ ಎಲ್ಲ ಲಕ್ಷಣಗಳು, ಅದೆಲ್ಲ ಅರ್ಹತೆಗಳು ಇರುವಂಥ ಒಬ್ಬ ವ್ಯಕ್ತಿ ಚಾಮರಾಜ್ ಮಾಸ್ಟರ್ ಅಂತ ಹೇಳೋದು.
ಸಕಲ ಕಲಾ ವಲ್ಲವನ್ ಅಂತ, ಆ ಥರ ಚಾಮರಾಜ್ ಮಾಸ್ಟರ್ನ ಸಕಲ ಕಲಾ ವಲ್ಲವನ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ.
ಚಾಮರಾಜ್ ಮಾಸ್ಟ್ರು ಅಂತಂದ್ರೆ ನಾನು ಎಲ್ಲೇ ಇದ್ರೂ ಒಂದು ಗೌರವದಿಂದ ನಮ್ಮ ಗುರುಗಳವರು ಅಂತ ಹೇಳ್ಕೊಳ್ಳುವಂಥ ಒಂದು ಅಭಿಮಾನ ನನಗೆ ಅವ್ರ ಮೇಲೆ.
ನನ್ನ ರಿಯಲ್ ಲೈಫಲ್ಲಿ ಗುರುಗಳಂದರೆ ಚಾಮರಾಜ್ ಮಾಸ್ಟರ್.
ನನಗೆ ನಮ್ಮ dance master chamrajmaster.
Chamaraj film institute ಹಾಗೆ ಗುರುಕುಲಕ್ಕೆ ನಾವು ಹೋಗ್ತಾ ಇದೀವಿ. Gymnastic, dance, karate, acting, fighting ಎಲ್ಲದನ್ನೂ ಹೇಳ್ಕೊಡ್ತೀರಾ. ಚಾಮರಾಜ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ನಿಮ್ ಗುರುಕುಲದಲ್ಲಿ ಬೆಳೆದಿರೋರು ಎಷ್ಟೊಂದ್ ಜನ ಸಿನಿಮಾ ಇಂಡಸ್ಟ್ರಿನಲ್ಲಿ ಆಳ್ತಾ ಇದ್ದಾರೆ.
ಯಶ್ ಸರ್ಗೂ 15 ಡೇಸ್ ಕ್ಲಾಸ್ ತಗೊಂಡ್ರು.
ರಾಕಿಂಗ್ ಸ್ಟಾರ್ ಯಶ್ಗ ಏನ್ ಕ್ಲಾಸು?
ಮಾರ್ಷಲ್ ಆರ್ಟ್ಸ್ ಸ್ವಲ್ಪ ಬೇಸಿಕ್ ಆ ಥರದ್ದೆಲ್ಲ ಒಂದು.
ಯಾವ ಸಿನಿಮಾಗೆ?
ಟಾಕ್ಸಿಕ್ಗೆ. ಲೈಫ್ ಅನ್ನೋದು ಒಂದು ಚಾನ್ಸ್ ಸಿಗುತ್ತೆ ಮನುಷ್ಯನಿಗೆ, ಭೂಮಿಯಲ್ಲಿ ಇರ್ತೀವಿ. ಆ ಬಂದಾಗ ಏನೋ ಒಂದು ಮಾಡ್ಬೇಕಂದಾಗ ನನಗೆ ಗೊತ್ತಿಲ್ಲ, ಏನೋ ಒಂದು ಮಿರಾಕಲ್ ಲೈಫ್. ಡ್ಯಾನ್ಸರ್ ಆದ್ವಿ, ಡ್ಯಾನ್ಸ್ ಮಾಸ್ಟರ್ ಆದ್ವಿ, ಡೈರೆಕ್ಟರ್ ಆದ್ವಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರು ಒಬ್ಬ ತಾನೆ.
ಕಾಂಪಿಟೇಷನ್ಸ್ ಎಲ್ಲೆಲ್ಲಿ ಮಾಡಿದಿರಿ?
ಅವಾಗೆಲ್ಲ ತುಂಬಾ ಚೆನ್ನಾಗಿತ್ತು ಕಾಂಪಿಟೇಷನ್ ಎಲ್ಲ. ಇವಾಗೆಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿತ್ತು. ಅವಾಗೆಲ್ಲ ನಮ್ಗೆ ಬರೋ ಒಂದು ಶೀಲ್ಡ್ ಕೊಟ್ಟರೆ ಸಾಕು, ಅಷ್ಟಕ್ಕೆ ಖುಷಿ. ಇವಾಗೆಲ್ಲ ಕ್ಯಾಶ್ ಎಲ್ಲ ಇದೆ ಈಗ.
ಇವಾಗ ದ್ರೋಣ ಪಡೆ ಅನ್ನೋ ಒಂದ್ ದೊಡ್ಡ ಪಡೆ ಕಟ್ತಾ ಇದ್ದೀರಾ.